Hi, good morning friends. ಇವತ್ತು ಬೆಳ ಬೆಳಗ್ಗೆ ಫುಲ್ಲು ಮಳೆ, ಜೋರು ಮಳೆ ಬಂದಿದೆ. ನಮ್ಮ ಮಳೆ ಸೌಂಡ್ಗೆ ಎದ್ದಿದ್ದಾಯಿತು. ಯಪ್ಪ, ಬೆಳ ಬೆಳಗ್ಗೆ ಮಳೆ. ಬಟ್ಟೆಗಳಂತೂ ರಾಶಿ ಇದೆ. ಎರಡು ಮೂರು ದಿವಸ ಅಲ್ಲಿದ್ದಿದ್ದು, ಮತ್ತು ಎಷ್ಟೆಲ್ಲ ಇದ್ರಲ್ಲ ಮನೇಲಿ, ನಮ್ಮ ಚಿಕ್ಕಮ್ಮ ಎಲ್ಲ ಬಂದಿದ್ದರು. ಸೊ ಮನೆ ತುಂಬ ಎಲ್ಲ ಜನನೇ ಇದ್ವಿ ಎಲ್ಲರೂ. ಸೊ ಬಟ್ಟೆಗಳು ಎಲ್ಲ ಸ್ವಲ್ಪ ಎಲ್ಲ ಜಾಸ್ತಿನೇ ಇದೆ. ಹೆಂಗೆ ಇದು ಮಾಡೋದು, ಏನು ಕತೆನೋ ಒಂದು ಗೊತ್ತಾಗ್ತಿಲ್ಲ. ಸೂರ್ಯದೇವರು ಸ್ವಲ್ಪ ನೈಟ್ ಮಾತ್ರ ಬಿಸಿಲು, ಅಲ್ಲ ಸಾರಿ, ನೈಟ್ ಮಾತ್ರ ಮಳೆ ಬಂದು ಬೆಳಗ್ಗೆಲ್ಲ ಸೂರ್ಯದೇವ ಇರಬೇಕು, ಚೆನ್ನಾಗಿ ಬಿಸಿಲು ಹೊಡಿಬೇಕು, ಬಟ್ಟೆ ಎಲ್ಲ ಹಾರ್ಕೊಳ್ಳುತ್ತೆ. ಒಂದು ತ್ರೀ ಫೋರ್ ಡೇಸ್ ಹಿಂಗೆ ಇದ್ದರೆ ಚೆನ್ನಾಗಿರುತ್ತೆ. ನೈಟ್ ಮಾತ್ರ ಮಳೆ ಬರೋದು ಅಲ್ವಾ?
ಹಲೋ ಗಾಯ್ಸ್, welcome back. ಈಗ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು, ಅಂದರೆ ರಘೋರ್ದೆಲ್ಲ ಆಯಿತು. ಅವ್ರಿಗೆಲ್ಲ ತಿಂಡಿ ಹಾಕ್ಕೊಟ್ಟು ಎಲ್ಲ ಈಗ ಕೆಲಸ ಹೋದ್ರು ಅವರೂ. ಈಗ ಪಾಪುಗೆ ನಾನು ಹಾಲು ಫೀಡ್ ಮಾಡ್ತಾಯಿದ್ದೀನಿ. ಹಾಗೆ ತಿಂಡಿ ರಾಗಿ ರೊಟ್ಟಿ ಹಾಗೆ ಮಿಕ್ಸ್ ಪಲ್ಯ ಮಾಡಿದ್ದೆ. ಮಳೆ ಬಂದಿರೋದಕ್ಕೆ ಎರಡು ಎರಡು ಮೂರು ದಿವಸ ಹಿಂಗೆ ಬಟ್ಟೆ ಒಣಗಿಸಿ ಹಾಕೋದು ತೆಗೆಯೋದು ಹಾಕೋದು ತೆಗೆಯೋದು ಅದೇ ಆಗ್ತಿದೆ. ಇವತ್ತೊಂದು ರಾಶಿಯಷ್ಟು ಬಟ್ಟೆಗಳಿದೆ, ಅದನ್ನೆಲ್ಲ ಹಾಕಬೇಕು. ಹಾಗೆ ಡಿಮಾರ್ಟಿಂದ ತಂದಿದ್ದೆಲ್ಲ ಹಾಗಾಗೆ ಇಟ್ಬಿಟ್ಟಿದ್ದೀನಿ. ಅದು ಕೆಲವೊಂದು ಐಟಮ್ಸ್, ಗ್ಲಾಸ್ ಐಟಮ್ಸ್ ತಂದಿದ್ದೆ, ಕೆಲವೊಂದು ಗ್ಲಾಸ್ ಐಟಮ್ಸ್ ತಂದಿದ್ದೆ. ಅದು ಅನ್ಬಾಕ್ಸೇ ಮಾಡಲಿಲ್ಲ, ಅದನ್ನು ಎಲ್ಲ ಹಂಗೆ ಇಟ್ಬಿಟ್ಟು ಅವತ್ತು ಹಂಗೆ ನೆಕ್ಸ್ಟ್ ಡೇ ಊರಿಗೆ ಹೊರಟೋಗಿದ್ದೆ ಅವತ್ತು. ಇವತ್ತೆಲ್ಲ ಮಾಡಬೇಕು, ಅದನ್ನೆಲ್ಲ ನೀಟಾಗೆಲ್ಲ ತೊಳೆದಿಟ್ಟು. ಇವತ್ತು ತುಂಬ ಕೆಲಸ ಇದೆ. ಇವತ್ತು ಸಾಂಬಾರೆಲ್ಲ ಮಾಡಿ ಮುದ್ದೆ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿವಸ ಆಯಿತು ಮುದ್ದೆ ತಿಂದು. ಸೊಪ್ಪು ಸಾಂಬಾರು ಎಲ್ಲ ಮಾಡಬೇಕು. ಹಾಗೆ ನಿಮ್ಗೆ ಇವತ್ತು ಸ್ನಾನ ಮಾಡಿಸಿ ಎಲ್ಲ ಮಾಡಿಸಿ ಫಸ್ಟ್ ಇವನ್ ಎಲ್ಲ ಆದಮೇಲೆ ನೆಕ್ಸ್ಟು ಮನೆ ಕೆಲಸ ಎಲ್ಲ ಮಾಡ್ಕೋಬೇಕೀಗ.
ಹಾಯ್, ಇದು ನನ್ನ ಬರ್ಡೇ ದಿವಸ ನಾನು ಹೊರಗಡೆ ಹೋಗಿದ್ವಿ. ನಾನು, ಪಾಪು ಹಾಗೆ ನನ್ನ ಹಸ್ಬೆಂಡು ಲೂಲು ಮಾಲ್ ಮಾರ್ಕೆಟ್ ಸಿಟಿ ಇದು. ಇದು ಫೋರಮ್ ಮಾಲ್ ಒಳಗಡೆ ಇರೋದು ಲೂಲು ಮಾರ್ಕೆಟ್ಗೆ. ನಾನು ಫೋರಮ್ ಮಾಲ್ಗೆ ಹೋದಾಗ ಅದಿನ್ನು ಜಸ್ಟ್ ಅವಾಗ ಓಪನಿಂಗ್ ಆಗಿತ್ತು, ಏನೂ ಜಾಸ್ತಿ ಓಪನಿಂಗ್ಸ್ ಇರಲಿಲ್ಲ ಅಂಗಡಿಗಳೆಲ್ಲ. ನಾನು ಬರ್ಡೇಗೆ ಏನಾದರೂ ತೊಗೊಳ್ಳೋಣ ಅಂತ ಹೋಗಿದ್ದೆ ಮಲ್ಬಾರ್ಗೆ, ಬಟ್ ನನಗೆ ಅಷ್ಟು ಕಾಸ್ಟ್ ಇದು ಕಲೆಕ್ಷನ್ಸ್ ಎಲ್ಲ ಅಷ್ಟು ಇಷ್ಟ ಆಗಲಿಲ್ಲ. ಆಮೇಲೆ ವಾಪಸ್ ಬಂದೆ. ಹಾಗೆ ನಾವು ಬರೋ ಅಷ್ಟರಲ್ಲಿ ಹಾಗೆ ಮಳೆನೂ ಬಂದುಬಿಡುತ್ತೆ ಅಂದ್ಬಿಟ್ಟು ಜಾಸ್ತಿ ಹೊತ್ತು ಇರೋಕ್ಕೆ ಆಗಲಿಲ್ಲ ಅಲ್ಲಿ. ಸುಮ್ಮನೆ ಹಿಂಗೋಗಿ ಹಂಗೆ ಬಂದಂಗೆ ಆಯಿತು. ಸ್ವಲ್ಪ ಒಂಥರ ಮನೇಲೇ ಇದ್ದು ಬೋರ್ ಆಗುತ್ತೆ ಅಂದ್ಬಿಟ್ಟು ಚೇಂಜ್ ಇರಲಿ ಅಂತ ಬಂದ್ವಿ. ಬಟ್ ನಾವು ಮಾಲಲ್ಲಿ ಇದ್ದಿದ್ದಕ್ಕಿಂತ ಜಾಸ್ತಿ ರೋಡಲ್ಲಿ ಟ್ರಾಫಿಕಲ್ಲೇ ಇದ್ದಿದ್ದಾಯಿತು. ಫುಲ್ಲು ಟ್ರಾಫಿಕ್ ಜಾಮ್ ಅಂತಲೇ ಹೇಳ್ಬೋದು. ಮತ್ತು ಆಟೋದಲ್ಲಿ ಹೋಗಿದ್ವಿ.
ಪಾಪು ಸ್ವಲ್ಪ ದೊಡ್ಡವನು ಆದಮೇಲೆ ಆಟೋದಲ್ಲಿ ಫಸ್ಟ್ ಟೈಮ್ ಹೋಗಿರೋದು ಅವನ್ನ ಕರ್ಕೊಂಡು. ತುಂಬಾ ಚೆನ್ನಾಗಿತ್ತು. ಇಲ್ಲ ಲೈಟಿಂಗ್ಸ್ ಎಲ್ಲ ಹಿಂಗೆ ಹಿಂಗೆ ಫುಲ್ಲು ತಿರುಗಿ ತಿರುಗಿ ನೋಡೋನು. ಅವನು ಎಂಜಾಯ್ ಮಾಡ್ದ ಹಾಗೆ ತುಂಬಾ ಚೆನ್ನಾಗಿತ್ತು ಆ ಎಕ್ಸ್ಪೀರಿಯನ್ಸ್. ನಾನು ನನ್ನ ಬರ್ಡೇ ಈ ಸತಿ ಏನು ಆ ಥರ ಎಲ್ಲ ಗ್ರ್ಯಾಂಡಾಗಿ ಏನು ಮಾಡ್ಕೊಳ್ಳಿಲ್ಲ, ಸಿಂಪಲ್ಲಾಗಿ ಇತ್ತು ಅಷ್ಟೇ ನನ್ನ ಬರ್ತಡೇ ಅಂತಲೇ ಹೇಳ್ಬೋದು. ಅಲ್ಲಿಂದ ಮನೆಗೆ ಬಂದ್ವಿ, ಅದನ್ನು ಮುಗಿಸ್ಕೊಂಡು. ಅದಾದಮೇಲೆ ನಾನು ಲಾಸ್ಟ್ ಟೈಮ್ ಡಿ ಮಾರ್ಟ್ಗೆ ಹೋಗಿದ್ದೆ, ಒಂದು ಸ್ವಲ್ಪ ಗ್ಲಾಸ್ ವೇರ್ಸ್ ಎಲ್ಲ ತೊಗೊಂಡಿದ್ದೆ ಅಂತ ಹೇಳಿದ್ನಲ್ಲ, ಅದನ್ನು ನಾನು <laughs> ಬ್ಯಾಗಲ್ಲಿ ಹೇಗಿಟ್ಟಿದ್ದೋ ಹಾಗೆ ಇಟ್ಬಿಟ್ಟು ಹೋಗಿದ್ದೆ. ಅದನ್ನೇನೂ ತೆಗೆದು ನೋಡಿರಲಿಲ್ಲ. ಕಸ ಗುಡಿಸ್ಬೇಕಾದ್ರೆ ಹಾಗೆ ಜರುಗಿಸ್ಬಿಟ್ಟೆ ಗುಡಿಸ್ಕೊತಿದ್ದೆ, ಆಮೇಲೆ ಮಾಡೋಣ ಆಮೇಲೆ ಮಾಡೋಣ ತೊಳೆಯೋಣ ಎಲ್ಲ ತೆಗ್ದುಬಿಟ್ಟು ಅಂತ. ಸೊ ಫೈನಲಿ ಇವಾಗ ಹೆಂಗಿದ್ರು ವೀಡಿಯೋ ಮಾಡೋಣ, ಅದನ್ನು ತೆಗ್ದುಬಿಟ್ಟೆಲ್ಲ ವಾಶ್ ಮಾಡೋಣ ಅಂದ್ಬಿಟ್ಟು ಎಲ್ಲ ತೆಗಿತಾ ಇದ್ದೀನಿ. ನಾನೊಂದು ಈ ಥರದ್ದು ದೊಡ್ಡದು ಒನ್ ಕೆ ಜಿ, ಅದು ಒನ್ ಕೆ ಜಿಗಿನ್ನ ಒಂದು ನೂರು ಗ್ರಾಮ್ ಕಮ್ಮಿ ಬರುತ್ತೆ, ನೈನ್ ಹಂಡ್ರೆಡ್ ಗ್ರಾಮ್ಸ್ ಅಂದ್ಕೊತೀನಿ. ಆ ಥರದ್ದು ನಾಲ್ಕು ಬಾಟಲ್ಲು, ಮತ್ತು ಒಂದು ಚಿಕ್ಕದು, ಒಂದು ಇಷ್ಟು ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕದು ಆ ಥರದ್ದೊಂದು ಬಾಕ್ಸ್ಗಳು ತೊಗೊಂಡಿದ್ದೀನಿ. ಪ್ಲಾಸ್ಟಿಕ್ ಐಟಮ್ಸು ಯೂಸ್ ಮಾಡಬಾರ್ದು ಅಂತಾರೆ, ಸ್ಟೀಲ್ ಅಥವಾ ಗ್ಲಾಸು ಬೆಸ್ಟ್ ಅಂತ ಅಂತಾರೆ. ನಾನು ಅದಕ್ಕೇ ಪ್ಲಾಸ್ಟಿಕ್ ಎಲ್ಲ ತುಂಬಾ ಕರೋನಾ ಟೈಮ್ನಲ್ಲಿ ಆ್ಯಕ್ಚುಲಿ ನಾನು ಅದನ್ನೆಲ್ಲ ಬೈ ಮಾಡಿದ್ದು, ಮಿಲ್ಟನ್ ಕಂಪ್ನಿದೆ. ಬಟ್ ಈಗ ಸಡನ್ನಾಗಿ ನಾವು ಟೂ ತ್ರೀ ಇಯರ್ಸ್ ಅಷ್ಟೇ ಆಗಿರೋದು ಅದು, ಮತ್ತು ಈಗ ಎಲ್ಲ ಡಿಸ್ಕಾರ್ಡ್ ಮಾಡಬೇಕು ಅಂದರೆ ಆಗಲ್ಲ. ಸೊ ಒಂದೊಂದೇ ಒಂದೊಂದೇ ಸ್ವಲ್ಪ ತಿಂಗಳು ಸ್ವಲ್ಪ ತಿಂಗಳು ಆದಮೇಲೆ ಎಲ್ಲ ಡಿಸ್ಕಾರ್ಡ್ ಮಾಡೋಣ ಅಂತ ಅಂದ್ಕೊಂಡು, ಅಂದರೆ ಮೀನ್ಸ್ ಯಾರಿಗಾದ್ರೂ ಯೂಸ್ ಮಾಡೋರಿಗೆ ಅಥವಾ ಏನಕ್ಕಾದ್ರೂ ಬೇರೆದಕ್ಕೆ ಉಪಯೋಗ ಆಗ್ಬೋದು ಅನ್ನೋದಕ್ಕೆ ಒಂದೊಂದೇ ರೀಪ್ಲೇಸ್ ಮಾಡೋಣ, ಎಲ್ಲ ಒಟ್ಟಿಗೆನೂ ತಂದು ತರೋದಕ್ಕೂ ಆಗಲ್ಲ, ಬಜೆಟ್ ಸ್ವಲ್ಪ ಜಾಸ್ತಿ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಒಂದೊಂದೇ ಒಂದೊಂದೇ ನೋಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಈಗ ನನ್ನ ಸದ್ಯಕ್ಕೆ ಆ ಬಾಕ್ಸಲ್ಲೆಲ್ಲ ಸರಿ ಇದು ನನ್ನ ಮಗಂದು ಸರಿ ಈಗ ಸ್ಟಾರ್ಟ್ ಮಾಡಿರೋದ್ರಿಂದ ಸರಿ ಪೌಡರ್ಸ್ನ ಹಾಕಿಟ್ಕೊಳ್ಳೋಣ ಸದ್ಯಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದಾಗಿತ್ತು ಚಿಕ್ಕ vlog. Please support my channel friends. Thanks for watching.